ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾ ರಶ್ಮಿ. ನಾ ಇವತ್ತು ಮಕ್ಕಳು ತುಂಬಾ ಇಷ್ಟಪಡುವಂತ chinese noodles ಮನೆಯಲ್ಲೇ ಸುಲಭವಾಗಿ ಹೆಂಗ್ ಮಾಡ್ಕೊಳ್ಳೋದಂತ ತೋರ್ಸ್ಕೊಡ್ತೇನೆ ನೋಡು. ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೀನಿ. noodles ಬೇಕು, ಕ್ಯಾರೆಟ, ಸಿಮ್ಲಾ ಮಿರ್ಚಿ, cabbage, green chilli sauce, soya sauce, tomato sauce, ಕರಿಮೆಣಸಿಕಾಯಿ ಪೌಡ್ರ, ಉಪ್ಪ, ಎಣ್ಣೆ, ಈರುಳ್ಳಿ, ಹಸಿಮೆಣಸಿಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ನಾವು noodles ಕುದಿಸ್ಕೋಬೇಕು. ಈಗ ಇಲ್ಲಿ ನಾನು ನೀರ್ ಕುದಿಯಾಕ ಇಟ್ಟಿದ್ದೇನು. ಇದ್ರಾಗ ಒಂದ್ ಸ್ವಲ್ಪ ಉಪ್ಪು ಹಾಕ್ತಾನು. ನೀರ್ ಫುಲ್ ಕುದಿಯಾಕ ಹತ್ತ ಬಳಕ ಹಾಕ್ಬೇಕು ನಾವ್ ಅದ್ರಾಗ ಇದನ್ ಕುದಿಯಾಕ, ಇಲ್ಲಂದ್ರ ಮೊದಲ ಹಾಕಿದ್ರ ಅದು ಅಂಟ್ಕೋತಾವು. ಇದನ್ ಮುರಿಬಾರ್ದು, ಪೂರಾ ಹಿಂಗ ಹಸಗಾನ ಹಾಕ್ಬೇಕು. ಒಂದ್ ಸ್ವಲ್ಪ ಬಿಟ್ ಬಳಕ ಅದ್ ತಾನ ಬಿಡಿ ಬಿಡಿ ಆಗ್ತೈತಿ. ಆಗ ನಾವ್ ಒಂದ್ ಸ್ವಲ್ಪ ಅಳಗ್ಯಾಡ್ಸ್ಬೇಕ ಅದನ್ನ. ಈಗ ಇದ್ ಹಿಂಗ್ ಕುದಿಯಾಕ ಹತ್ತ ಬಳಕ ಒಂದ್ ಸ್ವಲ್ಪ ಸ್ಪೂನ್ ಅದು ಇದ್ ತಗೊಂಡ್ ನಾವ ಹಿಂಗ ಅಳಗ್ಯಾಡ್ಸ್ಕೊಂಡ್ರ ತನ್ ತಾನ ಬಿಡ್ತೈತಿ ಅದ. ಇದನ್ ಬಾಳ್ ಕುದಿಸ್ಕೋಬಾರ್ದ್ ನಾವ, ಏಯ್ಟಿ ಪರ್ಸೆಂಟ್ ಕುಕ್ ಆಗ್ಬೇಕ ಅಷ್ಟ ಕುದಿಸ್ಕೋಬೇಕು. ನಮ್ ವಿಡಿಯೋ ಲೈಕ್ ಮಾಡ್ರಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಈಗ ಇದಿಷ್ಟ ಕುದ್ದೈತಿ, ಇನ್ನೊಂದ್ ಸ್ವಲ್ಪ ಕುದಿಬೇಕಿದ. ಈಗ ಇದ್ ನಮ್ಮದ noodles ಬಾಯ್ಲ್ ಆಗೇತಿ. ಈಗ ತಕ್ಕೋತೇನ್ ನಾನ. ಇದನ್ ತೆಗದ್ ಕಶಿಂದ ತಣ್ಣೀರ್ ತಗೊಂಡೆನ ಇಲ್ಲಿ ಪೂರಾ ಘಾರಿದ್ ನೀರ್ದಾಗ ಹಾಕೋಬೇಕ್ ನಾವ. ಘಾರಿದ್ ನೀರ್ನ್ಯಾಗ ಹಾಕಿರದ ಬಿಡಿ ಬಿಡಿ ಆಗ್ತೈತಿ, ಅಂಟ್ಕೊಳಂಗಿಲ್ಲ. ಈಗ ಇದನ್ನ ನಾನು ಸೋಸ್ಕೋತೇನು. ಈಗ ಇದ ಪೂರಾ ಆರ್ಬೇಕು. ಇದ್ರ ಮ್ಯಾಗ ಒಂದ್ ಎರಡ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ತೇನೆ ನಾನು. ಎಣ್ಣೆ ಹಾಕಿರ ಫುಲ್ ಬಿಡಿ ಬಿಡಿ ಆಗ್ತಾವು. ಎಣ್ಣೆ ಹಾಕಿ ಪೂರಾ ಆರೋ ತಕ ಬಿಡ್ಬೇಕು ಇದನ್ನ ನಾವ. ಈಗ ಮೊದಲ್ ನಾವ ಕಡಾಯಿ ಕಾಯಕ್ ಇಟ್ಟಿದ್ದೇನೆ ನಾನು. ಕಡಾಯಿ ಫುಲ್ ಕಾಯ್ಬೇಕು, ಆಗ ಎಣ್ಣೆ ಹಾಕೋದನು. ಎಣ್ಣೆ ಒಂದ್ ಸ್ವಲ್ಪ ಹೆಚ್ಚ ಹಾಕೋಬೇಕು ಇದಕ್ಕ.
ಎಣ್ಣೆ ಹಾಕೊಂಡ್ ಬಳಕ ಒಂದ್ ಸ್ವಲ್ಪ ಇದನ್ನ ಎಣ್ಣೆ ಎಲ್ಲಾ ಕಡಾಯಿಗೆಲ್ಲಾ ಬಿ ಹತ್ತುವಂಗ ಹಿಂಗ ಅಳಗ್ಯಾಡ್ಸಿ ಫುಲ್ ಎಲ್ಲಾ ಮ್ಯಾಗ್ತನ ಎಣ್ಣೆ ಹತ್ತುವಂಗ ಮಾಡ್ಬೇಕು. ಇಲ್ಲಂದ್ರ ನೂಡಲ್ಸ್ ಹಾಕ್ತೇವಲ್ಲ ಆಗೆಲ್ಲ ಹತ್ಕೋತೈತಿ ಅದ್ ಕಡಾಯಿಗಿ. ಈಗ ಮೊದಲ ನಾನು ಹಸಿಮೆಣ್ಸಿನ್ಕಾಯಿ ಹಾಕೊಳ್ಳೋದನು. ನಾ ಒಂದ್ ಜರ ಹೆಚ್ಚ ತಗೊಂಡೇನು, ನಿಮಗ್ ಖಾರ ಎಷ್ಟ್ ಬೇಕ ಅಷ್ಟ್ ನೋಡಿ ತಗೋರಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಈರುಳ್ಳಿ ಹಾಕದನು. ಗ್ಯಾಸ್ ಫುಲ್ ಇಟ್ಕೋಬೇಕು ನಾವ, ಇದನ್ನ ಪೂರಾ ಮುಗಿತನ ಫುಲ್ ಇಟ್ಕೊಂಡ ಮಾಡ್ಬೇಕು. ಈಗ ನಾನು ಕ್ಯಾರೆಟ್ ಹಾಕೊಳ್ಳೋದನು. ವೆಜಿಟೇಬಲ್ ನಿಮಗೆ ಯಾವ್ದ್ ಬೇಕು ಅದನ್ನ ಹಾಕೋಬಹುದು, ಬೀನ್ಸ್ ಬೇಕಾದ್ರೆ ಹಾಕೋಬಹುದು. ನಾ ಇಲ್ಲಿ ಗ್ರೀನ್ ಮತ್ತೆ ಯೆಲ್ಲೋ ಶಿಮ್ಲಾ ಮಿರ್ಚಿ ಎರಡು ತಗೊಂಡೇನು. ಕಲರ್ಫುಲ್ ಕಾಣ್ತೈತಿ, ಅದಕ್ಕಾಗಿ ಯಾವ್ದ್ ನಿಮ್ಮ ಹತ್ರ ಇರ್ತೈತಿ ಅದನ್ನ ವೆಜಿಟೇಬಲ್ ಹಾಕಿ ಮಾಡ್ಕೋಬಹುದು. ಈಗ ಕ್ಯಾಬೇಜು ಹಾಕ್ತಾನು. ವೆಜಿಟೇಬಲ್ ಫುಲ್ ಕುಕ್ ಆಗ್ಬಾರ್ದಿದ, ಒಂದ್ ಸ್ವಲ್ಪ ಕ್ರಂಚಿ ಇರಬೇಕು. ನಾ ನೂಡಲ್ಸ್ ಹೆಂಗ್ ಮಾಡೋದು ಅನ್ನೋದು ಗೊತ್ತಾಗ್ಬೇಕಾದ್ರೆ ನನ್ನ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡ್ರಿ. ಹೊರಗಡೆ ಹೋಗಿ ತಿನ್ನೋಕ್ಕಿಂತನೂ ಮನ್ಯಾಗ ಸುಲಭವಾಗಿ ಮಾಡ್ಕೋಬಹುದು ಇದನ್ನ. ಈಗ ನಮ್ ವೆಜಿಟೇಬಲ್ ಇಷ್ಟು ಕುಕ್ ಆಗೈತಿ. ಈಗ ನಾನು ನೂಡಲ್ಸ್ ಹಾಕೋತ ನಾನು ಟೊಮೆಟೊ ಸಾಸ್ ಹಾಕೋತೇನೆ ನಾನು. Soya sauce, chilli sauce, ಉಪ್ಪು ಒಂದ್ ಸ್ವಲ್ಪ ಹಾಕೋತೇನು. ಉಪ್ಪು ಮೊದಲು ಒಂದ್ ಸ್ವಲ್ಪ ಹಾಕೊಂಡೇವ್ ನಾವ, ಈಗ ಒಂದ್ ಸ್ವಲ್ಪ. ಮತ್ ಸಾಸ್ದಾಗು ಎಲ್ಲಾ ತರ ಉಪ್ಪು ಇರ್ತೈತಿ, ನೋಡಿ ಹಾಕೋರಿ. ಕರಿಮೆಣಸಿನ್ಕಾಯಿ ಪೌಡರ್ ಒಂದ್ ಸ್ವಲ್ಪ ಎಲ್ಲಾ ಹಾಕಿ ನಾ ತಿರ್ಗಾಡ್ತೇನೆ ಈಗ.
ಇದನ್ನ ಸುಲಭವಾಗಿ ಮನ್ಯಾಗ ಮಾಡ್ಕೋಬಹುದು. ಮತ್ ಮನ್ಯಾಗ ಮಾಡ್ಕೊಂಡ್ರ ನಾವ್ ಹೆಲ್ದಿ ಆಗಿ ಮಾಡ್ಕೋಬಹುದು. ವೆಜಿಟೇಬಲ್ ಎಲ್ಲ ಹೆಚ್ಚ ಹಾಕಿ ಮಾಡ್ಕೊಂಡ ಮಕ್ಳಿಗೆ ಕೊಡ್ಬಹುದು. ಬೆಲ್ ಐಕನ್ ಪ್ರೆಸ್ ಮಾಡ್ರಿ, ನಾ ಮುಂದ್ ಹಾಕೋ ವಿಡಿಯೋಗಳದ ನೋಟಿಫಿಕೇಶನ್ ಬರ್ತೈತಿ. ನನ್ನ ವಿಡಿಯೋ ಶೇರ್ ಮಾಡ್ರಿ ನಿಮ್ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಇದ್ದವ್ರಿಗೆಲ್ಲ. ಇದೆಲ್ಲ ಮಿಕ್ಸ್ ಆಗೈತಿ. ಈಗ ವೆಜಿಟೇಬಲ್ ಸಾಸ್ ನಿಮ್ಗ ಟೇಸ್ಟ್ ಪ್ರಕಾರ ಎಷ್ಟ್ ಬೇಕಷ್ಟ್ ಹೆಚ್ಚ ಕಡಿಮೆ ಹಾಕೋಬಹುದು. ಇದೆಲ್ಲ ಆಗೇತಿ, ಮಿಕ್ಸ್ ಆಗೈತಿ. ನಾ ಈಗ ಪ್ಲೇಟ್ನಾಗ ತಕ್ಕೊಳದನು. ಈಗ ಇದ್ ನಮ್ noodles ತಯಾರಾಗೈತಿ. ಎಲ್ಲ ನಾನು ಪ್ಲೇಟ್ನಾಗ ತಕೊಂಡನು. ಚಟಪಟ ಆಗಿರುವ ಚೈನೀಸ್ ನೂಡಲ್ಸ್ ತಿನ್ನಾಕ ರೆಡಿ ಆಗೈತಿ. ನೀವು ಒಮ್ಮೆ ಮನ್ಯಾಗ ಈ ತರ ಮಾಡ್ಕೊಂಡ್ ನೋಡ್ರಿ, ತುಂಬಾ ಚೆನ್ನಾಗಿ ಬರ್ತೈತಿ. ನನ್ನ ವಿಡಿಯೋ ನೋಡಿದಕ್ಕ ಧನ್ಯವಾದಗಳು.